ಇವತ್ತು ಅದರ ಜೊತೆ ನಮ್ಮ ಅಬುಶಮ ಕಾಬಿಜಿಯವರು ಒಂದು ಎರಡು ವಿಷಯಗಳನ್ನು ಹೇಳ್ಬೇಕಂತಾರೆ, ಅವರು ಕೂಡ ಹೇಳ್ಬೇಕಂತ.
कांग्रेस पक्ष के इस वक्त बागलकोट जिला कांग्रेस ऑफिस में हमारे माइनॉरिटी की शान इज्जत माब आली जनाब रहीम खान साहब जो पुरातन की तरफ से अली जनाब रहीम खान साहब का दिल की गहराइयों से हम स्वागत करते हैं, welcome करते हैं, खुश आमदीद कहते हैं, अहलन वसाहलन मरहबा मुबारकबादी पेश करते हैं। मैं अली जनाब रहीम खान साहब को उनके साथ बीजापुर से जब हमीद मुशरीफ साहब फ़ोन किए, मिर्गीपुरा से आते हुए उनके नाम पर मैं एक शेर तैयार किया हूँ, वो शेर मैं आपकी नज़र करना चाहता हूँ। आप अपने दिल को समंदर की तरह वसी रखते हैं, आप अपने दिल को समंदर की तरह वसी रखते हैं, लाख तूफान दिल में हो पर चेहरे पे हंसी रखते हैं। मैं अली जनाब रहीम खान साहब का पूरे बागलकोट जिले के माइनॉरिटी की तरफ से मैं आपका शुक्रिया अदा करता हूँ। आपसे गुजारिश है, बेशक आप माइनॉरिटी हैं, आप एक कांग्रेस पार्टी के अंदर रहते हुए सेकुलर लोगों की और माइनॉरिटीज़ की जो भी फरमाइश, जो भी काम है, उम्मीद है कि आप उसको पूरा करेंगे। और आखिर में एक बात कह के मैं आपसे रुखसत हो जाऊंगा, उम्मीदों के आगे टूट जाना अच्छा नहीं लगता, उम्मीदों के आगे टूट जाना अच्छा नहीं लगता, किसी के आगे हाथ फैलाना अच्छा नहीं लगता, मुझे देने वालों के कतार में रखना मेरे मालिक, तेरे दर के सिवा कहीं सर झुकाना अच्छा नहीं लगता। अस्सलाम वालेकुम।
ಈಗ ಈ ಸಭೆಯನ್ನು ಉದ್ದೇಶಿಸಿ.
ಮತ್ತು ಸೀನಿಯರ್ ಲೀಡರ್, ನಾನು ಸುಮಾರು ವರ್ಷದಿಂದ ಯಾವಾಗ ಅವ್ರ ಮಿನಿಸ್ಟರ್ ಇದ್ದರು, ಅವಾಗ ಹೋದಾಗ ಏನೋ ಇಲ್ಲಿ ಕೆಲಸ ಮಾಡಿಕೊಡ್ತಿದ್ರು. ಮತ್ತು ಈಗ ಎಕ್ಸ್ MLA ಅವರಿದ್ದಾರೆ ಜೊತೆಗೆ ನಮ್ಮ ಸೌದಾಗರ್ ಆಯಿತು. ನಾವು ಅವರು ಸುಮಾರು ಬೈ ಎಲೆಕ್ಷನ್ ಕೆಲಸ ಮಾಡಿದ್ರು ನಮ್ಮ DCC ಅಧ್ಯಕ್ಷ ಪರವಾಗಿ. ಮತ್ತು ಬೆಳ್ಳಾರಿ ಸರ್ ಅವರು, ಮತ್ತು ಮೈನಾರಿಟಿ ಪ್ರೆಸಿಡೆಂಟ್, ಮತ್ತು ನಮ್ಮ ಎಲ್ಲ ಘಟಕ ಪ್ರೆಸಿಡೆಂಟ್ ಮತ್ತು ಮಹಿಳಾ ತಾವೆಲ್ಲರೂ ಬಂದಿರಿ. ಜನರಲ್ ಸೆಕ್ರೆಟರಿ, ತಾವು ಎಷ್ಟೇ ಜನರಲ್ ಸೆಕ್ರೆಟರಿ ಇದ್ದೀರಿ, ಮತ್ತು ನಮ್ಮ ಪ್ರಚಾರ ಸಮಿತಿ ಅಧ್ಯಕ್ಷರು ಎಲ್ಲರೂ, SC cell ಅಧ್ಯಕ್ಷ, SC cell, ST youth ಎಲ್ಲ ಸಂಘ ಅಧ್ಯಕ್ಷರಿಗೆ ನಾನು ತುಂಬ ತುಂಬ ಮತ್ತೆ ತಾವೆಲ್ಲ ಕಾರ್ಯಕರ್ತರಿಗೆ ತುಂಬ ತುಂಬ ಧನ್ಯವಾದ ಹೇಳ್ತೇನೆ. ಯಾಕೆ ಪಾರ್ಟಿ ಆಫೀಸ್ಗೆ ನಾವು ಎಲ್ಲರೂ ಮಿನಿಸ್ಟರ್ MLA ಬರಬೇಕು? ಸುಮಾರು ಕಾರ್ಯಕರ್ತರದ್ದು ಒಂದು ಡ್ರೀಮ್ ಇದೆ. ಅವರು ತುಂಬ ಕಷ್ಟನಲ್ಲಿ ಯಾವಾಗ ನಮ್ಮ ಸರ್ಕಾರ ಇದ್ದಿಲ್ಲ, ಅವಾಗ ಯಾವತ್ತೂ ನಮ್ಮ ಕಾಂಗ್ರೆಸ್ ಪಾರ್ಟಿ ಜೆಂಡಾ ಹಿಡಿದಿದ್ದಾರೆ. ಮತ್ತು ಯಾವಾಗಲೂ ಕಷ್ಟ ಸುಖನಲ್ಲಿ ಅವರೇ ಮುಂದಿರ್ತಾರೆ. ಈಗ ನಾವು ಪವರ್ನಲ್ಲಿ ಬಂದಾಗ ನಾವು ಪಾರ್ಟಿ ಆಫೀಸ್ ಭೇಟಿ ಮಾಡಿಲ್ಲ. ಸುಮಾರು ಸಮಸ್ಯೆ ಇರ್ತದೆ, ಪಾರ್ಟಿ ವರ್ಕರ್ಸ್ದು ಇರ್ತದೆ. ಅದನ್ನು ಬಿಟ್ಟು ಅವ್ರವ್ರ ಏರಿಯಾನಲ್ಲಿ ಇವರಿಗೆ ಜುಮೇದಾರ್, ನಿಮಗೆ ಜುಮೇದಾರಿ. ಎಲೆಕ್ಷನ್ನಲ್ಲಿ ನೀವು ಜುಮೇದಾರಿ ತಗೋತೀರಿ. ಆ ವಾರ್ಡ್ನಲ್ಲಿ ಏನೇನು ಕೆಲಸ ಇರ್ತದೆ ಜನ ನಿಮಗೆ ಕೇಳ್ತಾರೆ. ವೋಟ್ ಕೇಳಕ್ ಬಂದಿದ್ರೆ ಈಗ ಸರ್ಕಾರ ನಿಮ್ಮದೇ ಬಂದಿದೆ, ನಮ್ಮದೇ MLA ಅವರು ಬಂದಿದ್ದಾರೆ, ಆ ಕೆಲಸ ಆಲ್ಸೋ ತಾವು ಮಾಡಬೇಕು. ಇಲ್ಲ ನಮ್ಮ ಸರ್ಕಾರ ಬಂದಿದೆ 5 ವರ್ಷ ಏನಿಲ್ಲ ಅಂತ ತಾವು ಮನೆಯಲ್ಲೇ ಕೊಡಬಾರ್ದು. ಮತ್ತೆ ಜುಮೇದಾರಿ ಏನಿದೆ ತಮ್ಮೆಲ್ಲರದು ಅಂದ್ರು, ಸರ್ಕಾರ ಬಂದಿದೆ, ತಮ್ಮದು ಕಷ್ಟ ಸುಖ ಏರಿಯಾನಲ್ಲಿ ಏನೇನಿದೆ ಪ್ರಾಬ್ಲಮ್ಸ್ ಅದು ತಗೊಂಡು ತಾವು MLA ಆಗಲಿ ಮಿನಿಸ್ಟರ್ ಆಗಲಿ ತಾವು ಫೈಟ್ ಮಾಡಬೇಕು. ಮತ್ತು ತಿಮ್ಮಾಪುರ್ ಸಾಹೇಬರು ನಿಜವಾಗ್ಲೂ ಕಾರ್ಯಕರ್ತರ ಬಗ್ಗೆ MLA ಸಾಹೇಬರು ನೋಡ್ತಾರೆ. ಸುಮಾರು ಸಲ ಏನಾಗ್ತದೆ ಅಂದರು, 5 ವರ್ಷ 10 ವರ್ಷ ಕೆಲಸ ಮಾಡೋರೇ ಬೇರೆ ಇರ್ತಾರೆ, ಪವರ್ ಬಂದಾಗ ಬೇರೆಯವರಿಗೆ ನಾಮಿನೇಷನ್ ಪೋಸ್ಟ್ ಅವರು ತಗೊಂಡ್ಬಿಡ್ತಾರೆ. ಅದ್ರ ಸಲಗೆ ತಾವೆಲ್ಲರೂ ನಮ್ಮ ಪಾರ್ಟಿ ಸಲಗೆ ರೆಸ್ಪಾನ್ಸಿಬಲಿಂದ ಕೆಲಸ ಮಾಡಿದ್ದೀರಿ. ಅದ್ರ ಸಲಗೆ ನಾನು ತಮ್ಮೆಲ್ಲರಿಗೂ ತುಂಬ ಧನ್ಯವಾದ ಹೇಳ್ತೇನೆ. ಈಗ ನಿನ್ನೆ ನಾನು ಈ ಬಿಜಾಪುರ ಡಿಸ್ಟ್ರಿಕ್ಟ್ನಲ್ಲಿ, ಬಿಜಾಪುರ್ನಲ್ಲಿ ಇಡೀ ಡಿಸ್ಟ್ರಿಕ್ಟ್ದು ರಿವ್ಯೂ ಮೀಟಿಂಗ್ ಅಲ್ಲಿ MB Patil ಅವರು ಇದ್ದರು. ಅವ್ರ ಕ್ಷೇತ್ರದಲ್ಲಿ ಬಿಜಾಪುರ್ನಲ್ಲಿ ರಿವ್ಯೂ ಮೀಟಿಂಗ್ ಮಾಡಿ ಸುಮಾರು ಸಮಸ್ಯೆ ಏನೇನಿದೆ ಡಿಸ್ಟ್ರಿಕ್ಟ್ಲಿ ಆಫೀಸರ್ ಜೊತೆ ಚರ್ಚೆ ಆಗಿದೆ. ನಮ್ಮ BMA municipality director ಅವ್ರು ಬಂದಿದ್ದಾರೆ, DC ಇದ್ದರು ಅಲ್ಲಿ, ಮತ್ತು ಸುಮಾರು ಆಫೀಸರ್ ಇದ್ದರು. ಅಲ್ಲಿ ಚರ್ಚೆ ಆಗಿ ಅಲ್ಲಿ ಇಂದಿರಾ ಕ್ಯಾಂಟೀನ್ ಮತ್ತು ಲೆಗೆಸಿ ವೇಸ್ಟ್ ಏನು ಕಚರ ಹಾಕ್ತಾರೆ ಅದು ಅಲ್ಲಿ ಹೋಗಿ ನಾನು ನೋಡಿದ್ದೇನೆ. ಮತ್ತು ಶಿವಾನಂದ್ ಪಾಟೀಲ್ ಅವರು 4 ಗಂಟೆ ಕರೆಸಿದ್ರು ಅವ್ರ ಕ್ಷೇತ್ರದಲ್ಲಿ. ಅವ್ರ ಕ್ಷೇತ್ರದಲ್ಲಿ ಸುಮಾರು ಏರಿಯಾಗೆ ಸರ್ಪ್ರೈಸ್ ವಿಸಿಟ್, ಮುನ್ಸಿಪಾಲ್ಟಿ ಆಫೀಸ್ ರಾತ್ರಿ 8-9 ಗಂಟೆ ತನಕ ಮುನ್ಸಿಪಾಲ್ಟಿ ಆಫೀಸ್ನಲ್ಲಿ ನಾನು ಮೀಟಿಂಗ್ ತಗೊಂಡೇನೆ. ಏನೇನು ಸಮಸ್ಯೆ ಇದೆ, ಏನೇನು ಪ್ರಾಬ್ಲಮ್ಸ್ ಇದೆ, ಅವರು ರೋಡ್ ಡ್ರೈನ್ ತೋರಿಸಿದ್ದಾರೆ. ಈಗ ರಿವ್ಯೂ ಮೀಟಿಂಗ್ನಲ್ಲಿ ಸುಮಾರು ಡೀಟೇಲ್ ಬಾಗಲಕೋಟೆ ಡಿಸ್ಟ್ರಿಕ್ಟು ಚರ್ಚೆ ಆಗ್ತದೆ. ಹೀಗೆ ಗ್ರೇಡ್ 1 ಮುನ್ಸಿಪಾಲ್ಟಿ ಮಾಡಿದ್ದಾರೆ, ಇಲ್ಲಿ ಸುಮಾರು ಫೆಸಿಲಿಟೀಸ್ ಮತ್ತು ಅನುದಾನ ಆ ಥರ ಇಲ್ಲ ಅಂತ ಹೇಳಿದ್ದಾರೆ. ಆ ಥರ ಇಡೀ district municipalities PMC.